ಸಮಸ್ಯೆಯನ್ನ ಹೇಳಿದ ಮಹಿಳೆಯರ ಮೇಲೆ ದರ್ಪ ತೋರಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ 17ನೇ ವಾರ್ಡ್ನಲ್ಲಿ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಚರಂಡಿ, ಕುಡಿಯುವ ನೀರು ಇಲ್ಲದೆ ನಿವಾಸಿಗಳು ತಮ್ಮ ಅಳಲನ್ನ ಹೇಳಿಕೊಳ್ಳಲು ಬಂದ್ರೆ ಅವರ ಮೇಲೆ ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಏರು ಧ್ವನಿಯಲ್ಲಿ ದರ್ಪ ತೋರಿದ್ದಾರೆ. ನೀವು ಮೊದಲು ಸೈಟ್ ತೆಗೆದುಕೊಳ್ಳುವಾಗ ವಿಚಾರ ಮಾಡಬೇಕಿತ್ತು ಎಂದು ಸಾರ್ವಜನಿಕರಿಗೆ ಶಾಸಕರು ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಇದರಿಂದ ಗೊತ್ತಾಗುತ್ತದೆ, ಶಾಸಕರು ತಾವು ಚುನಾಯಿತ ಪ್ರತಿನಿಧಿಯಾಗಿ ಜನ ಸೇವೆ ಮಾಡಬೇಕಾದ ಶಾಸಕರು ತಮ್ಮ ಸಹನೆಯನ್ನ ಕಳೆದುಕೊಂಡು ಮಾತನಾಡುತ್ತಿದ್ದಾರೆ. ಸಮಸ್ಯೆಗಳನ್ನ ಆಲಿಸಿ ಅವುಗಳಿಗೆ ಸೂಕ್ತ ಪರಿಹಾರದ ಮಾರ್ಗ ಹುಡುಕುವ ಜನಪ್ರತಿನಿಧಿಗಳೇ ಈ ರೀತಿಯಾಗಿ ಸಾರ್ವಜನಿಕರ ಮೇಲೆ ದರ್ಪ ತೋರಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಸಾರ್ವಜನಿಕರು ಶಾಸಕರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಹಾಗೂ ವಿಡಿಯೋ ಮಾಡುತ್ತಿದ್ದ ವ್ಯಕ್ತಿಗೆ ಅದನ್ನೇ ಏಕೆ ಮಾಡುತ್ತಿದ್ದೀಯಾ, ಡಿಲೀಟ್ ಮಾಡು ಅದನ್ನು ಎಂದು ಏರು ಧ್ವನಿಯಲ್ಲಿ ಮಾತನಾಡುತ್ತಿದ್ದ ವಿಡಿಯೋ ವೈರಲ್ ಆಗಿದೆ. Veeranna Hadapad, NKS TV4 news, Lakshmeshwar.
ಚಂದ ಅಲ್ರಿ.
ಕೇಳಿಲ್ಲ, ಕೇಳಿಲ್ಲ, ಒಂದು ಮಾತು ಹೇಳ್ತೀನಿ ನಾನು ನಿನಗೆ ಹೇಳ್ತೀನಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ನೀ ಅಷ್ಟು ಭಯ ಮಾಡಕತ್ತಿಲ್ಲ, ನೀನು ಕೇಳಕತ್ತೀನಿ.
ಹ್ಞೂ ರೀ.
ನೀ ಸೈಟ್ ತಗೊಳಕ್ಕಿಂತ ಮುಂಚೆ ಏನು ಡೆವಲಪ್ಮೆಂಟ್ ಆಗತ್ತಿಲ್ಲ ಮಾಡ್ಕೊಡು ಅಂತ ಅವ್ರು ಕೇಳ್ಬೇಕಾಗಿತ್ತು. 30 ವರ್ಷದಿಂದ 30 ವರ್ಷದಿಂದ ನೀ ಕೇಳ್ಬೇಕಾಗಿತ್ತು.
ಅವ ಕುಲ್ಲನ ಅದಾವ್ರಿ ಅವು.
ಅವಾಗೇ ಕೇಳ್ಬೇಕಂತಾರವ, ಅವಾಗ
ಈಗ ಏನ್ ಮಾಡಕ್ ಬರಲ್ರಿ, ಎಲ್ಲ ಮುಚ್ಚಿ.
ಈಗ ಆಗಂಗಿಲ್ಲನ್ರಿ ಅವು.
ನೀವು ಬೇಕಾದಾಗಿಲ್ಲ, ನಿಮಗೆ ಕಡಿಮೆ ರೇಟ್ನಾಗ ಸಿಗತ್ತಂತ ನೀವು ಸೈಟ್ ತಗೋತೀರಿ. ಈಗ ಸಮಸ್ಯೆ ಯಾರು ಅನುಭವಿಸೋರು? ನೀವು ಅನುಭವಿಸೋರು, ನಾನಲ್ಲ ಅನುಭವಿಸೋದು.
ನಾವ ಅನ್ಭೋಗ್ತೇವ್ರಿ ಸರ. ಮತ್ ಈಗ ನೀವ್ ಅದಿರಂತ ಕೇಳಾಕ್ ಕುಂತೇವ್ರಿ ನಾವ.
ಮತ್ತೆ ನೀವು ಅದನ್ನೇ ಹೇಳಕ್ ಕೇಳೋ ರೀತಿಯಲ್ಲಿ
ಕೇಳಕತ್ತಾರ, ಮಾಡಕ ಕೇಳೋ ರೀತಿ ಕೇಳ್ರಿ ನೀನು.
ಹ್ಞೂನ್ರಿ, ಕೇಳ್ಬೇಕ್ರಿ ಮತ್ತ.
ಕೇಳೋ ರೀತಿಯಲ್ಲಿ ಕೇಳ್ಬೇಕು, ಕೇಳೋ ರೀತಿಯಲ್ಲಿ ಕೇಳ್ಬೇಕಂತ ಹೇಳಕತ್ತೀನಿ.
ಏ ಇಲ್ಲ ಅಕ್ಕರ, ನಾ ಮಾಡ್ಸೇನ್ ಬಿಡ್ರಿ, ಶಾಸಕರು
ನೀನ್ ಏನ್ ಮಾತಾಡೋದಿಲ್ಲ ಗೊತ್ತಾಗತ್ತಿಲ್ಲ.
ಮಾಡಿಸ್ರಿ ಅದನ್ನ.
ನೀನ್ ಯಾರು ಒಂದು ಮಾತಾಡ್ತೀಯಲ್ಲ
ಮಾಡ್ಸೇನಿ, ಅವ್ರು ಹೇಳ್ಯಾರ ಈಗ ಇಷ್ಟನ್ನು ಮಾಡ್ಸ ಅಂತ ಹೇಳ್ಯಾರ ಅವ್ರು.
ಹಂಗಲ್ ಸರ, ಮಳಿ ಬಂದಾಗ ಮಕ್ಳಿಗೆ ಅಡ್ಡಾಡಕ್ ಆಗಲ್ರಿ.
ಬಿಡಮ್ಮ, ನೀವು ತಗೋ, ಅದಕ್ಕೆ ಬಂದಿನಿ ಇಲ್ಲಿ ಮಾಡಕ ನಾನು.
ನಿಮ್ಗೆ ಏನಂದಾರ್ರಿ ಸರ?
ಮದ್ದಾರ ಹ್ಞೂ ಮಾಡ್ತಾರೆ ಅಂತಾರೆ.
ಇವಾಗ ಬಾಯ್ ಮಾಡ್ಕೊಂಡು ನಿಂತಾರಲ್ಲ, ಅದಕ್ಕೆ ಹೇಳಕತ್ತೀನಿ.
ಬಾಯ್ ಮಾಡ್ರಿ ಈಗ ರಿಕ್ವೆಸ್ಟ್ ಮಾಡ್ರಿ.
ಮೊದಲು ತಪ್ಪು ಮಾಡಿದ್ಯಾರು, ನಾವು ತಪ್ಪು ಮಾಡೀವಿ.
ಮಾಡ್ತಾರ ಮಾಡಕ ಬಂದಾರ, ನೋಡಕ ನೋಡಕ ಬಂದಾರ ಅವ್ರು.
ನಾವ್ ಏನ್ ಏನ್ ಮಾತಾಡಿದೀವಿ ಸರ್?
ಈ ಮಾತಲ್ಲಿ ನೋಡಕ
ಏನ್
ಮಾತಾಡ್ದಂಗ್ರಿ
ಬಂದಾರ, ನೋಡ್ಬೇಕಂತ
ಮಾತಾಡಿದೀವಿ?
ಈಗ ನೋಡ್ರಿ ಅಕ್ಕರ,
ಬಂದಾರ.
ರೋಡ್ಗೆ ನೀರ್
ಅಲ್ಲಿ ಹೊಂಟ್ರ ಕರ್ಕೊಂಡ್ ಬಂದಿನಿ
ಬೇಕು ಸರ್,
ಬರಾಕತೈತ್ರಿ ಅಂದಿರಿ.
ಎದಕ್ ಬೇಕು,
ಮತ್ ಮಾಡ್ತಾರ
ಹಾ,
ಎದಕ್ ಬೇಕು ನಿನಗೆ ರೆಕಾರ್ಡಿಂಗ್?
ಮಾಡ್ತಾರ ಅಂತ ಹೇಳಾಕತ್ತಾರ.
ಬೇಕು ಸರ, ಬೇಕು ಸರ.
ತೆಗಿ ಮಾರ್ರೆ.
ಅಲ್ರಿ, ಈಗ ಅಲ್ಲಿ ಹೊಂಟ್ರ ಕರ್ಕೊಂಡ್ ಬಂದ್ ನೋಡಕ ನೋಡ್ಸೇವಲ್ಲ ಈಗ.
ತೆಗೆದು ಬಿಡ್ರಿ ಇವ್ರ.
ಮಾಡ್ತಾರ, ಮಂಜು ಮಾಡ್ತೇ, ಮಂಜು ಮಾಡ್ತಾರೆ.
ನಾನು ಪ್ರಜೆ ಸರ, ನಾನು ಪ್ರಜೆ.
ಅಲ್ಲ, ರೆಕಾರ್ಡಿಂಗ್ ಮಾಡಬೇಡ ಅಂದೆ. ನಿನಗೇನ್ ಬೇಕು ಹೇಳ, ಮಾಹಿತಿ ಕೊಡ್ತೀನಿ ನಾನು.
ಬೇಡ ತೋರ್ಸ.
ರೆಕಾರ್ಡಿಂಗ್ ತೆಗಿ, ಅದನ್ನ ತೆಗಿಯೋ ಮಾರಾಯ,
ತೆಗಿಬಿಡ ಅದನ್ನ.
ಆಯ್ತು ಸರ, ತೆಗಿತೀನಿ ಸರ.
ತೆಗೆದು ಬಿಡ್ರಿ, ತೆಗಿ ತೆಗಿ.
ತೆಗಿ ಅದನ್ನ,
ಮಳೆಗಾಲದಾಗಂತೂ ಸರ ಎದ್ದಕ್ಕೂ ಅಡ್ಡಾಡಕ್ ಬರಲ್ಲ.
ತೆಗಿ ತೆಗಿ ತೆಗಿಯೋ ಮಾರಾಯ,
ಏಕವಚನ ಮಾತಾಡಬೇಡ. ಹಾಂ, ಹೆಂಗೆ ಮಾತಾಡ? ಏಕವಚನ ಮಾತಾಡಬೇಡ.
ಏ ಅವ್ರ ಏನ್ ಅಂತಾರ ಮಾತಾಡ.
ತೆಗಿ ಅದನ್ನ, ರೆಕಾರ್ಡಿಂಗ್ ತೆಗಿ, ಬಂದ್ ಮಾಡು.
ಅದಕ್ಕಿಂತ ಚಲೋ ಯಾವ ಶಬ್ದ ಅದನ್ನ ಹೇಳ್ರಿ.
ಹಾಂ, ತೆಗಿಯೋ ಮಾರಾಯ ಅಂದಿ, ಏಕವಚನದಿಂದ ಮಾತಾಡಬೇಡ ಅಂತ ಹೇಳತ್ತೀನಿ.
ನೀನು ಈಗ ಇಲ್ಲಿ
ಸರ್ ಅಂದ್ರಿ ಇವ್ರ ಹಂಗ ಮಾತಾಡ.
ಏನು ಕಿವಿ
ಹಾಂ,
ರೆಕಾರ್ಡಿಂಗ್ ಡಿಲೀಟ್ ಮಾಡಂತ ಹೇಳು.
ಏ ಇವ್ರ
ಮಾತಾಡಿ ನೀನ್ ಜಗಳ ಮಾಡಕ್ ಬಂದೆ ನೀನು.
ಸರ ಬರ್ರಿ ಸರ್.
ತೆಗಿ ರೆಕಾರ್ಡಿಂಗ್, ತೆಗಿ, ಡಿಲೀಟ್ ಮಾಡು.
ತೆಗಿ ನಾಳೆ.
ಡಿಲೀಟ್ ಮಾಡ್ರಿ.